ಸರಗೂರು ಪಟ್ಟಣದ ಆರ್ಯ ಈಡಿಗ ಸಮಾಜದ ಕೋದಂಡರಾಮ ದೇವಸ್ಥಾನ ಹಾಗೂ 25ನೇ ವರ್ಷದ ಶ್ರೀರಾಮನವಮಿಯ ಮಹೋತ್ಸವ ಹಾಗೂ ನಾರಾಯಣಗುರು ಸಮುದಾಯ ಭವನ ಭೂಮಿ ಪೂಜಾ ಕಾರ್ಯಕ್ರಮದಲ್ಲಿ ಸೋಲೂರು ಆರ್ಯ ಈಡಿಗ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ವಿಖ್ಯಾತಾನಂದ ಮಹಾಸ್ವಾಮೀಜಿ, ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್, ಶಾಸಕರಾದ ಅನಿಲ್ ಚಿಕ್ಕಮಾದು ಹಾಗೂ ಗಣ್ಯರು ಸೇರಿ ಉದ್ಘಾಟನೆಯನ್ನು ನೆರವೇರಿಸಿದರು. ನಂತರ ವಿಧಾನ ಪರಿಷತ್ ಸದಸ್ಯರಾದ ಬಿಕೆ ಹರಿಪ್ರಸಾದ್ ಮಾತನಾಡಿ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಎಂದು ಪ್ರತಿಪಾದಿಸಿ ಸಮಾನತೆ ಸಾರಿದರು ಎಂದರು. ಶಾಸಕರಾದ ಅನಿಲ್ ಚಿಕ್ಕಮಾದು ಮಾತನಾಡಿದರು. ಸೋಲೂರು ಆರ್ಯ ಈಡಿಗ ಮಹಾಸಂಸ್ಥಾನ ಮಠದ ಪೀಠಾಧಿಪತಿ ವಿಖ್ಯಾತಾನಂದ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ತೆಲಂಗಾಣ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ವಿ ಶ್ರೀನಿವಾಸ್ ಗೌಡ, ಮೈಸೂರು ನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಎನ್ ಧ್ರುವರಾಜ್, ಉದ್ಯಮಿಗಳಾದ K Gopi, Basavaraj, B Srinivas, MG Gururaj, Karnataka Pradesh Arya Ediga ಸಂಘದ ಉಪಾಧ್ಯಕ್ಷ ಟಿ ಶಿವಕುಮಾರ್, ಸರಗೂರು ಘಟಕದ ಅಧ್ಯಕ್ಷ ತಿಮ್ಮೇಗೌಡ, ತಾಲೂಕು ಸಂಘದ ಅಧ್ಯಕ್ಷ ಎಸ್ಎನ್ ನಾಗರಾಜ್, ಗೌರವಾಧ್ಯಕ್ಷ ಎಸ್ಕೆ ನಾಗರಾಜ್, ಕಾರ್ಯದರ್ಶಿ ಎಂ ಶ್ರೀನಿವಾಸ್, ಖಜಾಂಚಿ ಕರಿಯಪ್ಪ.
ಶ್ರದ್ಧೆಯಿಂದ, ಭಕ್ತಿಯಿಂದ ಆರಾಧಿಸುವ ಶ್ರೀರಾಮ, ನಾರಾಯಣ ಗುರುಗಳು, ರೇಣುಕಾ ಯಲ್ಲಮ್ಮ, ಎಲ್ಲ ಶಕ್ತಿಗಳು ನಿಮ್ಮನ್ನೆಲ್ಲ ಹರಸಲಿ. ನಿಮ್ಮ ಏನು ಸಮುದಾಯ ಭವನ ಇದೆ, ಅದು ಒಂದೇ ವರ್ಷದಲ್ಲಿ ಒಂದು ಪೂರ್ತಿಯಾಗಿ ಕಟ್ಟಬೇಕು. ನೀವೆಲ್ಲ ಪ್ರತಿಯೊಬ್ಬರು ಸಹಕರಿಸಬೇಕು. ನಾನು ನಮ್ಮದು BK Hariprasad, ನಮ್ಮದು ಫ್ಯಾಮಿಲಿ ಒಂದೇ ಹುಟ್ಟಿದ್ದು ಮಂಗಳೂರು ಕಡೆ. ಅಲ್ಲಿ ಒಂದು ದೇವಸ್ಥಾನ ಊರಿದ್ದು. ಆ ದೇವಸ್ಥಾನದ ನವೀಕರಣಕ್ಕೆ ನನ್ನನ್ನು ಕರೆದು ಅಧ್ಯಕ್ಷ ಮಾಡಿದ್ರು. ಆಗ ನಾನು ಹೇಳಿದೆ, ಒಂದು ಆ ಬಸ್ಸಿನಲ್ಲಿ ಟಿಕೆಟ್ ಕೊಡ್ತಾರಲ್ಲ ಅಂತ ಒಂದು ಮಿಷಿನ್ ತರಿಸಿದೆ. ಹೇಳಿದೆ, ಎಲ್ಲರೂ ವಾರಕ್ಕೆ 50 ರೂಪಾಯಿ, 100 ರೂಪಾಯಿ ಹಾಕಿ, ನಿಮ್ಮ ಅಕೌಂಟಿಗೆ ಹಾಕ್ಬಿಡಿ, ಇದಕ್ಕೆ ತಂದು ಕೊಡಿ, ರಿಸಿಪ್ಟ್ ಕೊಂಡೋಗಿ. ಒಂದೇ ವರ್ಷದಲ್ಲಿ ಕ್ಷೇತ್ರ ನಿರ್ಮಾಣ ಆಯಿತು. ಮತ್ತು ನಮಗೆ ಬೇಕಾದ ಒಂದು 50 ಲಕ್ಷ ರೂಪಾಯಿ, ಆದರೆ 1 ಕೋಟಿಯಷ್ಟು ಕಲೆಕ್ಷನ್ ಆಯಿತು, ಉಳಿ. ಹಾಗೆ ನೀವು ಸಹ ದೊಡ್ಡ ದೊಡ್ಡ ಅಮೌಂಟ್ ಕೊಡುವ ಒಮ್ಮೆಲೆ ಕೊಡಲಿಕ್ಕೆ ಆಗೋಲ್ಲ. ಪ್ರತಿ ವಾರ 50, 100, 500, 1000 ಕೊಡಿ. ಅದು ನಿರಂತರವಾಗಿ ಕೊಡ್ತಾ ಇದ್ದರೆ ನಮ್ಮ ಕೆಲಸವಾಗ್ತದೆ, ಈ ಸಮಾಜಕ್ಕೆ ಒಂದು ಆಸ್ತಿ ಆಗಲಿ. ಅದರ ನಿಮಗೆ ಒಂದು ಚಿಕ್ಕ ಉದಾಹರಣೆಯನ್ನು ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ.
ನಮ್ಮ ಸಮಾಜದ ಎಲ್ಲರಿಂದ ಭಕ್ತಿಪೂರ್ವಕ ಸ್ವಾಗತ, ಸುಸ್ವಾಗತ. ಶ್ರೀ.
ಶ್ರೀ ವಿಖ್ಯಾತ
ಶ್ರೀ ಬ್ರಹ್ಮಶ್ರೀ ನಾರಾಯಣಗುರುಗಳ ಭಾವಚಿತ್ರವನ್ನ ಶ್ರೀ MG Gururaj ರವರು, ಉದ್ಯಮಿಗಳು ಗೋವಿಂದರಾಜ್ ರವರು ಮಾಡಿದ್ದು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಕುಲದೇವತೆ ಎಲ್ಲಮ್ಮ ತಾಯಿ.
ಶಕ್ತಿ ಬಂದು ವಿಘ್ನವನ್ನು ಆಚರಿಸಿ
ಎಲ್ಲ ಗಣ್ಯರು ಚಾಲನೆ ನೀಡ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಇದನ್ನ ಸಂಭ್ರಮಿಸಬೇಕಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಸೌಭಾಗ್ಯಕ್ಕ ದೇವಸ್ಥಾನದಲ್ಲಿ ಆಗಿದೆ ಎಲ್ಲ ಮಾಡಿದ್ದೀವಿ.
ಅವರೊಂದು ಸಣ್ಣ ಜಾತಿನಲ್ಲಿ ಬಂದು, ಸಣ್ಣ ಜಾತಿ ಬರಬೇಕಾದ್ರೆ ಅಂಬೇಡ್ಕರ್ ಅವ್ರ ಕಾರಣ. ಅವರು ಮೀಸಲಾತಿ ಇಲ್ಲ ಅಂದ್ರೆ ಅವರು ಸಹ ಬರ್ತಾ ಇರಲಿಲ್ಲ. ಮೊದಲು ಯಾವ ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲು ಈ ದೇಶದಲ್ಲಿ ಯಾವ ವ್ಯವಸ್ಥೆ ಇತ್ತು ಅಂತ ಹೇಳಿದ್ರೆ, ರಾಜ ಮಹಾರಾಜರು, ಅವರಡಿಗೆ ಸಾಮಂತರು, ದಿವಾನರು, ಜಮೀನ್ದಾರರು ಮತ್ತು ಪಾಳೆಗಾರರು, ಇವರು 5 ಜನ ಹೇಳಿದ್ದೆ ಕಾನೂನು. ಆದರೆ ನಮ್ಮ ಮೈಸೂರು ಮಹಾರಾಜ ಆ ಥರ ಇಲ್ಲ, ಬಹಳ ಪ್ರಗತಿಶೀಲ ಮಹಾರಾಜರು. 1918ನೇ ಇಸ್ವಿನಲ್ಲಿ ನಮ್ಗೆಲ್ಲರೂ ಸಹ ಮೀಸಲಾತಿ ಕೊಟ್ಟಿದ್ರು. ಇವತ್ತೇನಾದ್ರೂ ಒಕ್ಕಲಿಗರು ಲಿಂಗಾಯತರು ಬಹಳ ಪ್ರಬಲವಾಗಿ ಬೆಳಿಬೇಕಾದ್ರೆ 1919ನೇ ಇಸ್ವಿನಲ್ಲಿ ಮಿಲ್ಲರ್ ಕಮಿಷನ್ ಮೂಲಕ ಎಲ್ಲರಿಗೂ ಸಹ ನಮ್ಮ ಸಂಸ್ಥಾನದಲ್ಲಿ ಅವಕಾಶ ಕೊಡಬೇಕು ಅಂತ ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿರ್ತಕ್ಕಂಥದ್ದು. ಆ ನಂತರ 1950ನೇ ಇಸ್ವಿನಲ್ಲಿ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಬಂದು ಎಲ್ಲರಿಗೂ ಸಹ ಸಮಾನತೆ ಇರಬೇಕು ಅಂತ ಹೇಳಿ, ಸಮಪಾಲು ಸಮಬಾಳು ಅಂತ ಹೇಳಿ ಏನು ಅಂಬೇಡ್ಕರ್ ಅವರು ಹೇಳಿದ್ರು, ಅದರ ಮೂಲಕ ಇವತ್ತು ಅನಿಲ್ ಮಾಧುರ್ ಅವರು ಇಲ್ಲಿ ತಮ್ಮ ಸೇವೆ ಮಾಡಲಿಕ್ಕೆ ತಾವೆಲ್ಲರೂ ಸಹ ಆರಿಸಿ ಕಳಿಸಿದ್ದೀರಿ. ತಮ್ಮ ಒಂದೇ ಒಂದು ಓಟು, ಒಂದು ಮತ ವ್ಯರ್ಥ ಆಗದಂಗೆ ಅವರು ಇಲ್ಲಿ ಸೇವೆ ಮಾಡ್ತಾರೆ ಅಂತ ಹೇಳಿ ನನಗೆ ಬಹಳಷ್ಟು ನಂಬಿಕೆ ಇದೆ. ಯಾಕಂದ್ರೆ ನಿಮ್ಮ ಪರ ಯಾವಾಗಲೂ ಸಹ ವಿಧಾನಸೌಧದಲ್ಲಿ ಮಾತಾಡ್ತಾ ಇರ್ತಾರೆ. ಈಗಲೂ ಸಹ ಬಂದ ತಕ್ಷಣ ಮೊದಲೇ ಹೇಳಿದ್ರು, ಸರ್ ಈ ಬಿಲ್ಡಿಂಗ್ ಒಡೆದು ಯಾಕೆ ಕಟ್ಸೋದು, ಬೇರೆ ಯಾವ್ದಾದ್ರು ಜಾಗ ತೆಗೆಸ್ಕೊಟ್ಟು ಅವ್ರಿಗೊಂದು ಅಷ್ಟು ಹಣ ಕೊಡ್ಸ್ಬಿಟ್ಟು ನಾವು ಕಟ್ಸೋಣ ಅಂತ ಹೇಳಿದ್ರು. ಯಾರು ಸಹ ನನಗೆ ಇದುವರೆಗೆ ತನಕ ಎಷ್ಟೊಂದು ಜನ 224 ಶಾಸಕರಲ್ಲಿ ಯಾರು ಸಹ ಹೇಳಿರಲಿಲ್ಲ. ಆದ್ರಿಂದ ದೀನ ದಲಿತರು ಮತ್ತು ದುರ್ಬಲ ವರ್ಗದವರಿಗೆ ಸಹಾಯ ಮಾಡ್ತಕ್ಕಂಥ ಮನಸ್ಸಿರ್ಬೇಕಾಗುತ್ತೆ. ಆ ದೊಡ್ಡ ಮನಸ್ಸು ಇಟ್ಕೊಂಡಿದ್ದಾರೆ. ಆದ್ರಿಂದ ತಾವೆಲ್ಲರೂ ಸಹ ಏನು ಸಮುದಾಯ ಭವನ ಕಟ್ಟಬೇಕು ಅಂತೇಳಿ ನೀವು ಯೋಚನೆ ಮಾಡ್ಕೊಂಡಿದ್ದೀರಿ, ಚೆನ್ನಾಗಿ ಯೋಚನೆ ಮಾಡಿ. ನಿಮ್ಗೆ ಒಳ್ಳೆ ಜಾಗ ಸಿಗುತ್ತೆ ಅಂದ್ರೆ ಅನಿಲ್ ಮಾಧುರ್ ಅವರು ಸಹ ಸಹಾಯ ಮಾಡ್ತಾರೆ, ನಾನು ಸಹ ಸಹಾಯ ಮಾಡ್ತೇನೆ, ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಸ್ನೇಹಿತರನ್ನು ಸಹ ಸಹಾಯ ಮಾಡ್ತೇನೆ. ಇದಾಗಲೇ ಎಲ್ಲಿ ಅದು ಬೇರೆ ಜಾಗ ಇದೆ ಅಂತ ಹೇಳಿದ್ರೆ ಅಲ್ಲೂ ಮಾಡ್ಬೋದು, ಇಲ್ಲ ಬೇರೆ ಜಾಗ ತಗೊಳ್ಳೋಕೆ ನಮ್ಗೆ ಶಕ್ತಿ ಇಲ್ಲ ಅಂದ್ರೆ ಇದನ್ನೇ ಒಡೆದು ಕಟ್ಟಿ ಅದಕ್ಕೆಲ್ಲ ರೀತಿಯ ಸಹಾಯವನ್ನು ನಾವು ಮಾಡಕ್ಕೆ ಪ್ರಯತ್ನ ಮಾಡ್ತೇವೆ.
ಒಬ್ಬ ರೈತರಾಗಿ, ಒಂದು ರೈತರ ಕುಟುಂಬದಿಂದ ಬಂದಂಥವ್ರು. ಅವತ್ತಿನ ಪರಿಸ್ಥಿತಿಯಲ್ಲಿ ಗೋವಿಂದಣ್ಣ ಅವರು ಕೂಡ ನಮ್ಮ ತಂದೆಯವ್ರಿಗೆ ಎಲ್ಲ ರೀತಿಯ ಸಹಕಾರವನ್ನ ಮಾಡಿ ಇವತ್ತು ಅವ್ರಿಗೆ ಆಶೀರ್ವಾದನ ಮಾಡಿ ಇಲ್ಲಿ ತನಕ ನಾನೇನಾದ್ರು ಇಲ್ಲಿ ನಿಂತಿದ್ದೀನಿ, ಅದಕ್ಕೆ ಮುಖ್ಯ ಕಾರಣ ಬಂಗಾರಪ್ಪ ಸಾಹೇಬರು, ಗೋವಿಂದರಾಜ್ ಸರ್ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳಿ ಅವ್ರಿಗೆ ಅವಕಾಶವನ್ನು ಕಲ್ಪಿಸೋದಕ್ಕೆ ನಾವು ಇಲ್ಲಿ ತನಕ ಬಂದಿದ್ದೀವಿ. ಅವತ್ತು ಅವಕಾಶ ಸಿಕ್ಕಿಲ್ಲ ಅಂದ್ರೆ ನಾವು ಯಾರು ಕೂಡ ಇಲ್ಲಿ ತನಕ ಬರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ಈ ಸಮುದಾಯ ನಮಗೆ ಹಿಂದೆಯಿಂದಲೂ 40 ವರ್ಷದಿಂದಲೂ ಕೂಡ ನನ್ನ ಕೈ ಇಟ್ಕೊಂಡು ನಡೆಸ್ಕೊಂಡು ಬಂದಿದ್ದೀರಿ. ಖಂಡಿತವಾಗ್ಲೂ ನನ್ನ ಆಸೆನೂ ಕೂಡ ಇವತ್ತು ಇಲ್ಲಿ ಒಂದು ಹೊಸ ಸಮುದಾಯ ಭವನ ನಿರ್ಮಾಣ ಆಗಬೇಕು ಅಂತಲೂ ಕೂಡ BK Hariprasad sir ಅವರು ಕೂಡ ಹೇಳಿದರು. ಹಿಂದೆ ಇದು 98ರಲ್ಲಿ ಇದು ಉದ್ಘಾಟನೆ ಆಗಿರ್ತಕ್ಕಂಥದ್ದು. 2 ಕೋಟಿ ರೂಪಾಯಿ ಸಮುದಾಯ ಭವನವನ್ನು ಕೇಳಿದಿರಿ. ಈಗ ಆಲ್ರೆಡಿ ನಾನು ಕೂಡ 10 ಲಕ್ಷ ರೂಪಾಯಿನ ನಾನು ಅನುದಾನವನ್ನು ನಾನು ಬಿಡುಗಡೆಯನ್ನ ಮಾಡಿಕೊಟ್ಟಿದ್ದೀನಿ. ಆದರೆ 10 ಲಕ್ಷದಲ್ಲಿ 2 ಕೋಟಿಗೂ 10 ಲಕ್ಷಕ್ಕೂ ಬಹಳ ಡಿಫ್ರೆನ್ಸ್ ಇದೆ. ಅದೇ BK Hariprasad sir ನನಗೊಂದು ಮಾಹಿತಿಯನ್ನ ಕೊಟ್ಟರು. ನಮ್ಮ ಶಿವರಾಜ್ ತಂಗಡಿ ಅವ್ರಿಗೆ ನೀನೊಂದು ಲೆಟರ್ ಹಾಕಪ್ಪ, ಒಂದು 50 ಲಕ್ಷ ರೂಪಾಯಿ ನೀನು ಲೆಟ್ರು ಬರಿ, ನಾನು ನೀವು ಹೋಗಿ ಅಲ್ಲಿ ಮಾತಾಡಿ ಕೂತು ಅದನ್ನು ಬಿಡುಗಡೆಯನ್ನ ಮಾಡಿಸುವ. ಮುಖ್ಯಮಂತ್ರಿಗಳು ಹತ್ರದಲ್ಲಿರೋ ಕಾರಣದಿಂದ ಮೈಸೂರು ಜಿಲ್ಲೆಯವರೇ ನಮಗೆ ಅತಿ ಹೆಚ್ಚು ಸರಗೂರು ತಾಲೂಕೆ ಮಾಡೋಕ್ಕೆ ಮೂಲ ಕಾರಣ ಸಿದ್ದರಾಮಯ್ಯ ಸಾಹೇಬರು. 2018ರಲ್ಲಿ ಅವರು ಈ ತಾಲೂಕಿನ ಘೋಷಣೆಯಾಗಿ ಮಾಡಿದ್ರು. ಇಲ್ಲಿ ಎಲ್ಲ ಸಮುದಾಯ ಭವನಗಳು ಕೂಡ ನಡೀತಾ ಇದೆ. ಈಗ ಕೋಟೆ ತಾಲೂಕಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಇರ್ಬೋದು, ಕನಕ ಸಮುದಾಯ ಭವನ ಇರ್ಬೋದು, ವಾಲ್ಮೀಕಿ ಸಮುದಾಯ ಭವನ ಇರ್ಬೋದು, ಇವೆಲ್ಲವನ್ನು ಕೂಡ ನಡೀತದೆ. ಆದರೆ ಇಲ್ಲಿ ನಮ್ಮ HD ಕೋಟೆಯ ಜನಸಂಖ್ಯೆಗೆ ಅನುಗುಣವಾಗಿ ಸರಗೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಈಡಿಗರ ಸಮುದಾಯ ಸರಗೂರು ಟೌನಲ್ಲಿ ಇರೋ ಕಾರಣದಿಂದ ಇಲ್ಲಿ ಒಂದು 2 ಕೋಟಿ ರೂಪಾಯಿ ಭವನ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಇದೆ. ಅದು ಖಂಡಿತವಾಗ್ಲೂ ನನಗೇನಾದ್ರು ಹೊಸ ಜಾಗ ಸಿಕ್ಕಿದ್ರೆ, ಯಾಕಂದ್ರೆ ಆ ಕಡೆನೂ ಹೊಳೆ, ಈ ಕಡೆನೂ ಹೊಳೆ, ಮಧ್ಯದಲ್ಲಿ ಊರು ಮಾತ್ರ ನಮ್ಗಿದೆ. ಜಾಗ ಕೂಡ ಎಲ್ಲೂ ಕೂಡ ಒಂದು ಕುಂಟೆನೂ ಕೂಡ ಸಿಗೋದು ಬಹಳ ಕಷ್ಟ ಆಗಿದೆ. ಯಾಕಂದ್ರೆ ಎಲ್ಲಾ ಕಡೆನೂ ಕೂಡ ರೈತರು ಭೂಮಿ ಉಳ್ತಾ ಇದ್ದಾರೆ. ಮಧ್ಯದಲ್ಲಿ ಊರಿರೋದ್ರಿಂದ ಆ ಕಡೆನೂ ಹೊಳೆ, ಈ ಕಡೆನೂ ಹೊಳೆ ಇರೋದ್ರಿಂದ ಎಲ್ಲೂ ಕೂಡ ನಮಗೆ ಜಾಗ ಸಿಗೋದು ಸ್ವಲ್ಪ ಕಷ್ಟ ಆಗ್ಬೋದು. ನಾನು ಅಪ್ಪಿ ತಪ್ಪಿ ನಾನು ತಹಸೀಲ್ದಾರ್ ಜೊತೆ ಮಾತಾಡ್ತೀನಿ. ಸಂಬಂಧಪಟ್ಟಂತ VRಗಳನ್ನ ಕರೆಸಿ ಇದನ್ನ ಇನ್ನೊಂದು ಮೀಟಿಂಗ್ನ 26, 27ನೇ ತಾರೀಕು ಇನ್ನೊಂದು ಮೀಟಿಂಗ್ನ ನಾನು ಮಾಡಿ ನಾವು ಹೊಸ ಜಾಗ ಸಿಕ್ಕಿದ್ರೆ ಪ್ರಯತ್ನ ಪಡವ, ಇಲ್ಲ ಅಂತಂದ್ರೆ ತಾವೆಲ್ಲರೂ ಕೂಡ ಸಮುದಾಯದಲ್ಲಿ ಕೂತ್ಕೊಂಡು ಏನ್ ತೀರ್ಮಾನವನ್ನ ಮಾಡ್ತೀರಿ ತೀರ್ಮಾನದಂತೆ ಇದನ್ನ.